ಮಾಡಿ ಗಂಗೆಯಲ್ಲಿ ಒಂದು ಏನಾಗುವುದಯ್ಯ, ಚಂದ್ರನು ಗಂಗೆಯ ತಲೆಯಲ್ಲಿದ್ದರೂ ಕಲಂಕ ಬಿಡ್ತಾ ಇತ್ತೆ. ಅದು ಕಾರಣ ಮನವ ನೋಯಿಸದವನೇ, ಮನೆಯ ಘಾತವ ಮಾಡದವನೇ ಪರಮಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತೆಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ 12ನೇ ಶತಮಾನದಲ್ಲಿ ವಚನ ಸಾಹಿತ್ಯ ಉಳಿಗಾಲಕ್ಕೆ ವಚನ ಉಳಿಸಿ ಮಹಾ ಪ್ರಯತ್ನ ಮಾಡ್ತಕ್ಕಂಥ ಶ್ರೇಷ್ಠ ವಿಚಾರವಂತ ವೀರಗಂಟೆಯ ಮದಿವಂತ ಮಾಚಿದೇವರನ್ನ ಸ್ಮರಿಸುತ್ತಾ ಇವತ್ತು ಈ ಕಾರ್ಯಕ್ರಮದ ಅಂಗವಾಗಿ ಆಗಮಿಸಿದಂಥ ಮಾಚಿದೇವ ಸಮಾಜದ ಗುರುಗಳಲ್ಲಿ, ನಮ್ಮ ಹಡಪಪ್ಪನ ಸಮಾಜದಲ್ಲಿ, ಕುಂಬಾರ ಗುಂಡೈ ಸಮಾಜದಲ್ಲಿ, ನಮ್ಮ ದರ್ಗಾದ ಎಲ್ಲರೂ ಕೂಡ ಶರಣರು ಆಗಂತಿ ಯಾವತ್ತು ಮಹಾಜನಗಳಲ್ಲಿ ಮಾತೆಯರು. ಬಹಳ ಸಂತೋಷ ಸಮಾರಂಭ. ಯಾರು ನಾಡಿಗಾಗಿ, ಸಮಾಜಕ್ಕಾಗಿ, ದೇಶಕ್ಕಾಗಿ, ಧರ್ಮಕ್ಕಾಗಿ ಪ್ರಾಣಾರ್ಪಣೆ ಮಾಡಿದ್ದಾರೆ, ಸೇವೆ ಮಾಡಿ ಹೋಗಿದ್ದಾರೆ, ಅವ್ರು ಸ್ಮರಣೆ ಮಾಡ್ತಕ್ಕಂಥದ್ದು. ಮಹಾಜನ ಹೈಯಲ್ಲಿ ಗತಿಸಪಟ್ಟಾಹ ದೊಡ್ಡವರು ಇದ್ದಾರೆ, ಹಂಗೆ ಹೋಲಿಸ ಪ್ರಯತ್ನ ಮಾಡಿದ ಹೊರತು ಹ್ಯಾಂಗಾದ್ರೆ ಮಾಡ್ಕೊಂಡು ಹೋಗುದು ಶ್ರೇಷ್ಠವಂತ ಕಾರ್ಯಕ್ರಮ. 12ನೇ ಶತಮಾನ ಅದೊಂದು ಭೂ ಕೈಲಾಸ. 12ನೇ ಶತಮಾನ ಭೂ ಕೈಲಾಸದು. ಕೈಲಾಸ ಯಾರು ಹೋಗಿದ್ರಾ? ನೋಡಿರ ಕೈಲಾಸವನ್ನ? ನೋಡೇ ಇಲ್ಲ. ಕೈಲಾಸ ಕಂಡದ್ದು 12ನೇ ಶತಮಾನದ ಬಸವಣ್ಣ, ಮ್ಯಾಗಿರಿ ಚಕಿತ ಬಸವಣ್ಣ. ಬಸವಣ್ಣ ಆಶ್ರಯ ದೇಶದ ಮೂಲೆ ಮೂಲೆಯಿಂದ ಅನೇಕ ಸಂತರು, ಮಹಂತರು, ದಾರ್ಶನಿಕರು ಬಂದು ಹೋಗುತ್ತೆ. ಅದಕ್ಕೆ 12ನೇ ಶತಮಾನದೊಳಗೆ ಬಸವಣ್ಣ ಮಹಾಕೆಲಸ ಜೊತೆ ಲಕ್ಷ್ಯ ತಗೊಬರ್ತೀವಿ. ಬಸವಣ್ಣ ಬಲಗೈ ಭಟನಾಗಿ ಮಹಾ ಕೆಲಸ ಮಾಡ್ತಕ್ಕಂಥವ, ವಚನ ಸಾಹಿತ್ಯವನ್ನು ಜೀವನ ಉಳಿಸ್ತಕ್ಕಂಥವ್ರು ಮಡಿವಾಳ ಮಾಚಿದೇವ, ಸಿದ್ದರಾಮೇಶ್ವರ. ಇವರು ಇಬ್ಬರಿದ್ದಾರೆ ವಚನ ಸಾಹಿತ್ಯ ಉಳಿಲಿಕ್ಕೆ ಸಾಧ್ಯವೇ ಇದ್ದಿಲ್ಲ. ಅಂತ ಮಹಾ ಕೆಲಸ ಮಾಡ್ತಕ್ಕಂಥವ್ರು. ಅದಕ್ಕೆ ಅಂತ ಒಂದು ಸ್ಮರಣೋತ್ಸವ ಕಾರ್ಯಕ್ರಮ ಇದೆ. ಅವ್ರು ಧ್ಯಾನ ಮಾಡಿದ್ರೆ, ನಾವು ಪ್ರಯತ್ನ ಮಾಡಿದ್ರೆ ಎಲ್ಲ ಕಷ್ಟ ದೂರ ಆಗುತ್ತೆ. ಮಡಿವಾಳ ಸಮಾಜ ಮತ್ತು ಭಾಳ ಬಡ ಸಮಾಜ ಇದು. ಐನಾರ್ ಸಮಾಜ, ಮಡಿವಾಳ ಸಮಾಜ, ಇವ್ರು ಯಾವತ್ತು ಬಡವರೇ ಇವರು. ಅವ್ರ ಮನೆಗೆ ಇವ್ರು ಬಟ್ಟೆ ಹೋಗ್ಕೊ ಬಂದು ಅವ್ರ ರೊಟ್ಟಿ ಕೊಟ್ಟು ತಿಂತ ಸಮಾಜ ಮಡಿವಾಳ ಸಮಾಜ. ಅದಕ್ಕೆ 12ನೇ ಶತಮಾನದಲ್ಲಿ ಮಡಿವಾಳ ಮಾಚಿ ಮಹಾಕ್ರಾಂತಿ, ಮಹಾ ಮಡಿವಾಳ ಮಾಚಿದೇವ, ಏನು ಹೊತ್ತಿನ ಅವತಾರ ಮಡಿವಾಳ ಮಾಚಿದೇವ, ದುಷ್ಟ ನಿಗ್ರಹ ಶಿಷ್ಟ ಪರಿಪಾಲಕ ಮಡಿವಾಳ ಮಾಚಿದೇವ ಅಂತ ಮಹತ್ವದ ಇವತ್ತು ಮಾಡ್ತಕ್ಕಂಥ ಈ ಕಾರ್ಯಕ್ರಮ ಶ್ರೇಷ್ಠವಂತ ಕಾರ್ಯಕ್ರಮ. ಬಸವಣ್ಣ ಅವರ ಹತ್ರ ಇದ್ದವ್ರು ಇದ್ರು. ಧರ್ಮಕ್ಕೆ ಅವಕಾಶ ಇತ್ತು ಹೊರತು ಅಲ್ಲಿ ಕರ್ಮಕ್ಕೆ ಮತ್ತು ಕಾರ್ಯ ಅವಕಾಶ ಇರಲಿಲ್ಲ. ಬಸವ ಸಮಾಜ, ಶರಣ ಸಮಾಜ, ಶರಣ ಧರ್ಮ, ಬಸವ ಸಮಾಜ ಅದು ಜಾತಿನೇ ಇಲ್ಲ. ಜಾತ್ಯಾತೀತ ಸಮಾಜ ಜಗತ್ತಿನ ಯಾವತ್ತಂದ್ರೆ ಅದು ಬಸವ ಧರ್ಮ, ಶರಣ ಧರ್ಮ. ಇವತ್ತು ನಾವೆಲ್ಲ ಕೂಡಿವಿ, ಎಷ್ಟು ಸಮಾಜ ಕೂಡಿವಿ ನಾವೆಲ್ಲ ಬಂದ ಕುಂಬಾರಗುಂಡಿ ಸಮಾಜ, ಹಡಪನ ಸಮಾಜ, ಮತ್ತು ನಮ್ಮ ಮಡಿವಾಳ ಸಮಾಜ, ಮತ್ತು ನಮ್ಮ ದರ್ಗಾ ಸಮಾಜ ಎಲ್ಲರೂ ಕೂಡಿವಿ. ಅದಕ್ಕೆ ಬಸವಣ್ಣ ಮಾಡಿದ ಕೆಲಸ ಇದು. ಜಗತ್ತಿಗೆ ಎಷ್ಟು ಜಾತಿ ಇದ್ರು ಎಲ್ಲಾ ಜಾತಿ ಮಂದಿ ಬಸವಣ್ಣ ಮಹಾಮಾನ್ಯವಾಗಿದ್ದರು. ಅಂತ ಜಾತ್ಯಾತೀತ ಕಾರ್ಯಕ್ರಮ ಮಾಡ್ತಕ್ಕಂಥ ಮಹಾ ವಿಭೂತಿ ಪುರುಷ ಬಸವಣ್ಣ. ಅದಕ್ಕೆ ಅವ್ರು ಬಲಗೈ ಬಟ್ಟ ಕೆಲಸ ಮಾಡ್ತಕ್ಕಂಥ ಮಡಿವಾಳ ಮಾಚಿದೇವ. ಅದಕ್ಕೆ 12ನೇ ಶತಮಾನ ಎಂಥ ಕೆಲಸ ಎಂತಿತ್ತವರು ಅಲ್ಲ. ಕಾಶಿ ಮಹಾರಾಜ ಮಹಾದೇವ ಭೂಪಾಲ ಬಸವಣ್ಣ ಒಂದು ಕೆಲಸ ಬಿಟ್ಬಿಟ್ಟು ಅಲ್ಲಿಂದ ಓಡೋಡಿ ಬಂದ. ರಾಜ್ಯ ಸಂಪತ್ತು ದಾನ ಕೊಟ್ಟು ಅಲ್ಲಿಂದ ಓಡೋಡಿ ಬಂದ. ಅಫ್ಘಾನಿಸ್ತಾನದ ಮುಸಲ್ಮಾನ್ ಸಮಾಜದ ಬಂಧು ಮಕ್ಕಳು ವ್ಯಕ್ತಿ ಓಡೋಡಿ ಬಂದ. ಮುಂದೆ ಅವನ ಮಹಾಜ್ಞಾನಿಗೆ ಅವನ ಮರಳು ಸತ್ಯ ಇಲ್ಲ. ಎಂಥವರು ಎಂಥ ಕೆಲಸ ಮಾಡಿದ್ರು. ಹಡಪದಪ್ಪಣ್ಣ ಎಂಥ ಜ್ಞಾನಿ, ಬಸವಣ್ಣ ಮತ್ತು ಕ್ಷಣ ಇಟ್ಟಿದ್ದು ಬಸವಣ್ಣ ಎಂಥ ಜ್ಞಾನಿ, ಅಪ್ಪುಟಿ ಬಂದಾನೆ ಹಡಪದ.
ಅಪ್ಪಣ್ಣ ಕುಂಬಾರ ಕುಮಾರ್ ಗೊಂಬೆ ಅಂತವ. ಅದಕ್ಕೆ ಅಂಥ ದೃಷ್ಟಿಯಿಂದ ಈ ಶರಣ ಸಮಾಜವನ್ನ, ಶರಣ ಸಿದ್ಧಾಂತವನ್ನ ಅರ್ಥ ಮಾಡ್ಕೊಂಡು ಅಲ್ಲಿ ನಾವು ಇರ್ತೀವಿ. ಇದು ನಮ್ಮ ಮನುಷ್ಯರಲ್ಲ. ಅದಕ್ಕೆ ಅಪ್ಪನ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಹಳ ಜನ ಎಲ್ಲ ಬಂದಿದೆ. ಇದು ಜಾತ್ಯಾತೀತವಂತ ಕಾರ್ಯಕ್ರಮ. ಇದಕ್ಕೆ ಜಾತಿನಿಲ್ಲ, ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಇದು ಮಾಡ್ತಕ್ಕಂಥ ಕಾರ್ಯಕ್ರಮ ಧರ್ಮದ ಕಾರ್ಯಕ್ರಮ, ಜಾತಿ ಕಾರ್ಯಕ್ರಮ ಅಲ್ಲದು. ಮಡಿವಾಳ ಮಾತಿಗೆ ಎಂಥ ಕೆಲಸ ಮಾಡಿದ, ಏನು ಮಾಡಿದ ಅಂತ ಜಾತಿ ಇತ್ತಲ್ಲ, ಜಾತಿ ನಿಂತಿಲ್ಲ. ಅದು ಜಾತಿಗೆ ಇರ್ತಕ್ಕಂಥ ಜನರು ಕೆಲವು ಮಂದಿ ಇದ್ದಾರೆ ಕಾಲದಾಗ ಗದ್ದಲ ಮಂದಿ ಎಲ್ಲಾ ಕಾಲದಾಗ ಎಂ ಜಗತ್ತು ಹುಟ್ಟೈತಿ, ಗದ್ದಲ ಮನೆ ಮಂದಿ, ಕೆಡ್ಸೋ ಮಂದಿ, ಹಾಳು ಮನೆ ಮಂದಿ, ಜಗತ್ತಿಂದ ಔಷಧ ಐತೆ ಜನ. ಅದಕ್ಕಂತ ಎಲ್ಲಾ ಕಾಲದಾಗ ಅದಕ್ಕೆ ಮಡಿವಾಳ ಮಾತಿಗ ಎಲ್ಲಾ ಚಂದ ಬಟ್ಟೆ ಮಡಿ ಮಾಡಿ ಹೋಗ್ತಿತ್ತು ದಿನಾನು. ಒಂದು ಕೆಲವು ಕೂಸಿಗಳು ಒಬ್ಬ ಕುಡ್ಕನ್ ಕರೆಸಿದ್ರು. ಕರೆಸಿ, ನೀನು ಅವನು ಮಡಿವಾಳ ಮಾಚಿದೇವ, ಎಲ್ಲ ಶರಣು ಬಟ್ಟೆ ಮಡಿ ಮಾಡಿ ಕೊಡೋಕಲ್ಲಿ ನೀ ಅವನು ಮುಟ್ಟಿದ್ರೆ ಇನ್ನೊಂದು ಎರಡು ನಾಲ್ಕು ಮಂದಿ ಜಾಸ್ತಿ ಕುಡಿಯಾಕ ಅಂತ ಹೇಳಿದ್ರು. ನಾಲ್ಕು ಮಂದಿ ಕೆಟ್ಟ ಜನ ಸೇರ್ಕೊಂಡು ಅವ್ನು ಕುಡುಕರೆಲ್ಲ ಬೇಕಲ್ಲ, ಕುಡುಕರಿಗೆ ಕುಡಿದು ಸಣ್ಣ ಸಿಕ್ಕಿ ಸಾಕು ಅವ್ರಿಗೆ. ಆ ಮನುಷ್ಯತ್ವ ಇಲ್ಲ ಅವರ ಕುಡುಕರಿಗೆಲ್ಲ. ಅದಕ್ಕೆ ಹೇಳಿದ, ಆ ಹೋ ಹೋ ಅಂತ ಮಡಿವಾಳ ಮತ್ತೆ ಮಡಿ ಮಾಡಕ್ಕೆ ಹೋಗಿದ್ದ, ಹೊತ್ಕೊಂಡ್ಬಂದ, ಎಲ್ಲ ಮಾಡಿದ, ಎಲ್ಲ ದೊಡ್ಡ ಎಲ್ಲ ಶರಣ ಮಡಿ ಮಡಿ ಬಟ್ಟೆ ಮಡಿ ಮಾಡ್ಕೊಂಡು ಬಂದ. ಹೋಗಿ ಅದಕ್ಕೆ ಮಠ ಕುಡಿಸಿ ಕೈ ಬಿಟ್ಟು ನನ್ನ ನೀನು ಅವ್ನು ಮುಟ್ಟು ಹೋಗಿ ಮುಟ್ಟು, ನಿಮ್ಗೆ ಇನ್ನೊಂದು ನಾಲ್ಕು ವಾಟರ್ ಕುಡಿಸಿ ಕುಡಿಯಾಕತ್ತೀವಿ. ಒಪ್ಕೊಂಡ ಮಾಡ್ದ. ಮಡಿವಾಳ ಮಾತ್ರ ಬಂದ, ಬಟ್ಟೆ ಮಡಿ ಮಾಡ್ಕೊಂಡು ಬಂದ, ಕುಡಿಸಿ ಕೈ ಬಿಟ್ರು. ಬಂದ ಗಂಟೆ ಅವನ ಕೈ ವೀರ್ ಗಂಟೆ ಇತ್ತು. ಮಡಿವಾಳ ಮಾತ್ರ ಕೈ ವೀರ್ ಗಂಟೆ, ದೊಡ್ಡ ಗಂಟೆ, ಡನ್ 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 ಹೊಡ್ಕೊಂಡು ಹೋಗ್ತಿದ್ದ. ಹೋಗುವ ಜನ ತಾವು ದಾರಿ ಬಿಟ್ಟಿದ್ರು. ಅಷ್ಟು ಮಹಾಶಕ್ತಿಶಾಲಿ ಮಡಿವಾಳ ಮಾತ್ರ. ದೊಡ್ಡ ಗಂಟೆ, ಸಣ್ಣ ಗಂಟೆ ಅಲ್ಲ, ಡನ್ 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 ಹೊಡ್ಕೊಂಡು ಹೋಗ್ತಿದ್ದ. ಅದಕ್ಕೆ ವೀರ ಗಂಟೆ ಮಡಿವಾಳ ಮಾಚಿದೇವ, ಮಡಿವಂತ ಮಾಚಿದೇವ. ಅದಕ್ಕೆ ಅಂತ ಬಲಿ ಮಾಡ್ಕೊಂಡು ಬಂದ. ಹೋಗದ ಕುಡ್ಕೊಂಡು ಕೈ ಬಿಟ್ಟರು. ಬಂದ ಬಂದ ನೋಡಿದ ಮಡಿವಾಳ ಮಾಚೆ, ಇವ್ ಯಾಕೆ ನನ್ ಮುಟ್ಟಂಗ್ ಕಾಣಿಸುತ್ತದೆ ಅಂತ, ಮುಟ್ಟಂಗ್ ಕಾಣಿಸುತ್ತ ಅಂದ. ಆ ಕಡೆ ಹೋದ, ಈ ಕಡೆ ಯಾಕೆ ಯಾಕೆ ಅಟ್ಯಾಕ್ ಬಂದವ. ಮಡಿವಾಳ ಮಾಚಿದ ಖಾತ್ರಿ ನಾನು ಮುಟ್ಟಕ್ಕೆ ಬಂದ ಗಟ್ಟಿ ಅಂತ ಹೇಳಿ. ಅವಾಗ ಮಡಿವಾಳ ಮಾತು ಬಟ್ಟಿ ಗಟ್ಟಿ ತೆರಿನಾಗಿತ್ತಲ್ಲ, ಆಗ ಬಟ್ಟಿ ಮ್ಯಾಗ ದೂರ ಬಿಟ್ಟ. ಅಲ್ಲಿ ಹೋಗಿ ಮ್ಯಾಗ ಹೋಗಿ ನಿಂತದ, ಮ್ಯಾಗ ಗಪ್ಪದ ಹೋಗಿ ನಿಂತದ, ಬಡಿ ಬಟ್ಟೆ ನಿಂತು ಸುಮ್ ಗಪ್ಪದ. ಎಂತ ಶಕ್ತಿ ಐತೆ ಮಡಿವಾಳ ಮಾತು. ಮ್ಯಾಗ ಹೋಗಿ ನಿಂತು ಆ ಕಡೆ ಈ ಕಡೆ ಬಂದು ಮುಟ್ಟಾಕ ಸೀದಾ ಸೆಲೆಕ್ ಬಂದ್ಬಿಟ್ಟ. ಕೈಯಲ್ಲಿ ಒಂದು ವೀರ ಗಂಟೆ ಇತ್ತಲ್ಲ, ಮಡಿವಾಳ ಮಾತ್ರ ಕೈ ವೀರ ಗಂಟೆ. ಆ ವೀರ ಗಂಟೆ ಒಂದು ಹೊಟ್ಟು ಬಿಟ್ಟಿತ್ತು ಅವನು ಕುಡುಕನಿಗೆ. ಒಂದು ಹೊಟ್ಟು ಸತ್ತ ಹೋಗ್ಬಿಟ್ಟವ, ಸತ್ತ ಹೋಗ್ಬಿಟ್ಟವ. ಹೊತ್ತು ಬಿದ್ದ ಮಹಾರಾಜ ಏ ಮಡಿವಾಳ ಮತ್ತೆ ಕೊಲೆ ಮಾಡಿದ ಕೊಲೆಗಾರ ಹಂಗ ಹಿಂಗ ಹೋಗ್ತವನ ಹತ್ರ ಹೋತು ಹೋತು. ಸಭಾ ಕುಳಿತು ಬಸವಣ್ಣ ಬಂದ, ಎಲ್ಲ ಬಂದು ಎಲ್ಲ ಮಂದಿ ಕರೆಸಿ, ಏನಪ್ಪ ಬಸವಣ್ಣ ಮತ್ತು ಮಡಿವಾಳ ಮಾತಿ ಒಬ್ಬ ನಾನು ಹೊರಗೆ ಬಂದ ಅಂತದೇನು ನನ್ಗೆ ಗೊತ್ತಿಲ್ಲ ಅಂತ ಕೇಳಿದ್ರು ಬಸವಣ್ಣ. ಬಸವಣ್ಣ ಎಷ್ಟು ಜ್ಞಾನಿ ಇದ್ದಂದ್ರೆ ಪ್ರಪಂಚ ಹುಟ್ಟಿಲ್ಲ ಹುಟ್ಟಿಲ್ಲ ಅಂತ ಅಪೂರ್ವ ಜ್ಞಾನಿ ಬಸವಣ್ಣ. ಅವನು ಸದಾಕಾಲ ಹಗಲು ರಾತ್ರಿ ಸನ್ನಿಧಿರ್ತಕ್ಕಂಥ ವ್ಯಕ್ತಿ ಹಡಪದ ಅಪ್ಪಣ್ಣ. ಎಂಥ ಜ್ಞಾನಿ ಹಡಪದ ಅಪ್ಪಣ್ಣ. ಆಯ್ತು, ಬಂದ ಬಂದ ಎಲ್ಲ ಆಯ್ತು. ಸಭಾ ಕೂತು ಹಂಗಾರೆ ಕೊಲೆ ಮಾಡಿದ ಶಿಕ್ಷೆ ಆಗುತ್ತಲ್ಲಪ್ಪ, ಅಂತೆಲ್ಲ ಮಾತು ಮಡಿವಾಳ ಮಾಚಿದೇವನಿಗೆ ಬಿಜ್ಜಳ ಮಹಾರಾಜ ಮತ್ತೆ ಅಂತ ಕೆಲಸ ಆಯ್ತು ಅಂದ್ಮ್ಯಾಗ ಸಿಕ್ಕಿ ಆರು ಗದ್ದ ಬಾಯಿಗೆ ಬಂದ ಕೂಡಲೇ ಎದ್ದು ಗಗ್ಗ ಉರಿ ಹತ್ತಿ ಬಿಡ್ತಾವನಿಗೆ. ಯಾರಿಗೆ? ಬಿಜ್ಜಳ ಮಹಾರಾಜನಿಗೆ. ಸಾಯ್ತೀನಿ ಸಾಯ್ತೀನಿ ಬಸವಣ್ಣ, ಸಾಯ್ತೀನಿ, ನಾನೇ ಮಾಡಿದ ಬಸವಣ್ಣ, ನಾನೇ ಮಾಡಿದ ಬಸವಣ್ಣ. ಅವನ ಮಡಿವಾಳ ಮಾಚಿದೇವನ್ ಕೇಳಿದಂತ, ಮಡಿವಾಳ ಮಾಚಿದೇವ ಮಾಚಿದೇವ ಮಾಚಿ ಮೊದಲ ಮಡಿವಾಳ ಮಾತು ವೀರಭದ್ರ ಮಹಾಕೋಪಿಷ್ಟ ಮಹಾಸಿಕ್ಕವ ವೀರಭದ್ರನ ಅವತಾರನೇ ಮಡಿವಾಳ ಮಾಚಿದೇವ ಕೇಳಲ್ಲೇ ಅಂದ್ರು. ಯಪ್ಪ ಬಸವಣ್ಣ ಸಾಯ್ತೀನಿ ಸಾಯ್ತೀನಿ ಅಂತ ಬಿಜ್ಜಳ ಮಹಾರಾಜ. ರಾಜರಿಗೆ ಯಾರು ಬುದ್ಧಿ ಯಾವಾಗಲೂ ಬರೇ ಹೇಗೆ ಬುದ್ಧಿ. ಮತ್ತು MLA MP ಇರ್ತಾರಲ್ಲ, ಇವರು ಬರೀ ಮಂದಿ ಮಾತಾ ಕೇಳೋದು. ಇವರು ಸ್ವಂತ ಬುದ್ಧಿ ಕೇಳಿದ್ರು ಬರೀ ಮಂದಿ ಮಾತು ಕೇಳೋದು. MPಗಳು ಮಂತ್ರಿಗಳು ಅವ್ರು ಅದ ಕೆಲಸ. ಹಂಗ ರಾಜ ಮಾತಾಡೋ ಮಾತು ಕೇಳೇ ಮಾತಾಡಲ್ಲ. MLAಗಳು ಮಂತ್ರಿಗಳು ಮತ್ತೊಂದು ಕೇಳೇ ಮಾತಾಡೋದು. ತಮ್ಗೆ ಯಾವ ಫೇವರೇಟು ಯಾವ ಗತಿ ಅವ್ರ ಮಾತ ಕೇಳೇ ಮಾತಾಡೋದು. ಅದಕ್ಕಂತ ಸಿಕ್ಕಿವಾಗ ಏನ್ ಸಾಯ್ತೀನಿ ಸಾಯ್ತೀನಿ ಬಸವಣ್ಣ ಅಂತ ಕೇಳಿ ಮಡಿವಾಳ ಮಾಚಿದೇವನ, ಮಾಚಿದೇವ ಮಾಚಿದೇವ ಸಾಯ್ತಿ ಬಸವಣ್ಣ ಜೀವನ ಮಾಡುವಂದ. ಆವಾಗ ಮಡಿವಾಳ ಮಾತನ್ನು ಭಾವ ಮಾಡಿಕೊಂಡು ಬಿಜ್ಜಳ ಮಹಾರಾಜ ಬಾಯಿಗೆ ಹಾಕಿದ್ರು. ಆಗಿದ್ದಾಗ ಶಾಂತ ಆಗ್ತಾನೆ. ಆಗ ಆರಾಮ ಬಿಜ್ಜಳ ಮಹಾರಾಜ. ಎಷ್ಟು ಶಕ್ತಿಶಾಲಿ. ಕಲ್ಯಾಣ ಕ್ರಾಂತಿ ಆಗ್ತದೆ. ಎಂಥ ಜ್ಞಾನಿ ಬಸವಣ್ಣ. ಅನೇಕ ಸಾವಿರಾರು ಒಬ್ಬೊಬ್ಬರು 60 ಕೋಟಿ, 20 ಕೋಟಿ, 5 ಕೋಟಿ, 10 ಕೋಟಿ ಲಕ್ಷಾಂತರ ವಚನ ಬರ್ದಾನ. ಮತ್ತು ಮಡಿವಾಳ ಮಾತಿಗೆ ಎಷ್ಟು ವಚನ ಬರ್ದಾನ? ಸಿದ್ದರಾಮ ಸ್ವಾಮಿ ವಚನ ಹೇಳ್ತಾನವ ಒಬ್ಬೊಬ್ಬರು ಒಂದೊಂದು. ಆಗ ಮಡಿವಾಳ ಮಾತು ವಚನ ಎಷ್ಟಂದ್ರೆ 3 ಕೋಟಿ 36 ಲಕ್ಷ ಬರ್ದಾನ ಮಡಿವಾಳ ವಚನ. ಎಲ್ಲಿದೆ ಅಷ್ಟು? 3 ಕೋಟಿ 36 ಲಕ್ಷ ವಚನ ಬರ್ದಾನ ಮಡಿವಾಳ ಮಾತು. ಏನೇನು ವಚನಗಳು ಹೋಗ್ಬಿಟ್ಟಲ್ಲ. ಕಲ್ಯಾಣ ಕ್ರಾಂತಿ ಅಂದ್ಕೊಳ್ಳಿ ಎಲ್ಲ ವಚನ ಸುತ್ತ ಹಾಕಿದಲ್ಲ. ಕಲ್ಯಾಣ ಕ್ರಾಂತಿ ಅಂದ್ಕೊಳ್ಳಲ್ಲ ಬಿಜ್ಜಳ ಮಗ ಅವ್ನು ಸತ್ ಕೂಡಲೇ ಸೋವಿದೇವ ಮೃತ್ಯು ಸಿಕ್ಕಲ್ಲಿ ಹಿಡಿದ ಅವನ್ನ ಸಿಕ್ಕಲ್ಲಿ ವಚನ ಸುತ್ತ ಹಾಕಿ ಎಲ್ಲ ಕಡೆ ಮಾಡಿರ್ತ. ಆವಾಗ ನಮ್ಮ ಮಡಿವಾಳ ಮಾಚಿದೇವ ಸಿದ್ದರಾಮೇಶ್ವರ ಇವರಿಬ್ಬರು ಅಂದ್ರೆ ವಚನ ಇಷ್ಟು ವಚನ ಉಳಿಲಿಕ್ಕೆ ಸಾಧ್ಯವೇ ಇಲ್ಲ. ಇವರು ಬಿಡ್ತಾರೆ ವಚನ, ಇಷ್ಟು ವಚನ ಮಕ್ಕಳು. ಅದಕ್ಕೆ ಮಹಾಜ್ಞಾನಿ ಅಪ್ರತಿಮ ಜ್ಞಾನಿ ಮಡಿವಾಳ ಮಾಚಿದೇವ. ಅದಕ್ಕೆ ಕ್ರಾಂತಿ ಆದ್ಮೇಲೆ ಆ ಕಡೆ ಈ ಕಡೆ ಈ ಕಡೆ ಹೋದ ಅವ್ರ ಆ ಕಡೆ ಹೋದರು. ಮತ್ತು ಮಡಿವಾಳ ಮಾಚಿದೇವ ಮತ್ತು ಚನ್ನಬಸವಣ್ಣ, ಗಂಗಾಂಬಿಕೆ, ನೀಲಾಂಬಿಕೆ ಇವ್ರ ಉಳಿಕೊಂಡು ಏನು ಆ ಕಡೆ ಈ ಕಡೆ ಹೋಗ್ತಿಲ್ಲ. ಕಡೆ ದೇವ್ರ ಬಿಟ್ಟು ಹೋಗ ಮಡಿವಾಳ ಮಾಚಿದೇವ ಲಿಂಗೈಕ್ಯನಾದ ಮಹಾಜ್ಞಾನಿ ಮಡಿವಾಳ ಮಾಚಿದೇವ, ಅಪ್ರತಿಮ ಜ್ಞಾನಿ, ಶಕ್ತಿಶಾಲಿ. ಅಲ್ಲ, ಮಡಿವಾಳ ಮಾಚಿದೇವ ಇವ್ರ ಹತ್ರ ನಮ್ತಾರೆ ಲಕ್ಷಾಂತರ ಮಂದಿ ಬಂದರು. ಎದು ಶಕ್ತಿ ಮಡಿವಾಳ ಮಾಚಿದೇವ ಮತ್ತೆ ಯಾರಿಗಿದ್ದಿಲ್ಲ ಆ ಶಕ್ತಿ ಮಡಿವಾಳ ಮಾಚಿದೇವರಿಗಿತ್ತು. ಅಂಥ ಜ್ಞಾನಿ ಮಡಿವಾಳ ಮಾಚಿದೇವ. ಎಷ್ಟು ವಚನ ಬರ್ದ, ಎಷ್ಟು ವಚನ ಬರ್ದಾನ? 180 ಕೋಟಿ ವಚನ ಬರ್ದ. ಎಲ್ಲಿ ಬಂದ ವಚನಗಳು? ಅದಕ್ಕೆ ಒಂದು ವಚನ ಹೇಳ್ತೀನಿ ನಿಮಗೆ ಮಡಿವಾಳ ಮಾತಿನ ವಚನ. ವಾಯು ಗುಣವ ಸರ್ಪ ಬಲ್ಲದು, ಮಧುರ ಗುಣವ ಇರುವೆ ಬಲ್ಲದು, ಗೋಕುಲ ಗುಣವ ಕಾಗೆ ಬಲ್ಲದು, ವೇಳೆ ಗುಣವ ಕೋಳಿ ಬಲ್ಲದು. ಇದು ಕಾರಣ ಮನುಷ್ಯ ಜನ್ಮ ಹುಟ್ಟಿದ ಬಳಿಕ ಶಿವಜ್ಞಾನ ಅರಿಯದಿದ್ದರೆ ಆ ಕಾಗೆ ಕೋಳಿಗಳಿಗಿಂತ ಕರಕಟ್ಟ ಕಾರಣ ದೇವರ ದೇವ. ಮಡಿವಾಳ ಮಾತಿನ ಮತ್ತಿದು ವಾಯುಗುಣವ ಸರ್ಪ ಬಲ್ಲದು. ಈ ಗಾಳಿ ಎಷ್ಟೊಂದು ಗಾಳಿ ಗೊತ್ತು ನಿಮ್ಗೆ?
ಮೂರು ಗಾಳಿ ಪೊಡು ಗಾಳಿ, ಹರಿಶ್ಚಂದ್ರ ಕುಂಬರ ಗಾಳಿ, ಇನ್ನೊಂದು ಎಂಟತ್ತು ಗಾಳಿ ಗೊತ್ತದ ಯಾರಿಗೆ? ಇನ್ನೊಂದು ಎಂಟತ್ತು ಗಾಳಿ ಗೊತ್ತೇ ನಮ್ಗೆ. ಯಾಕೆ ಇವ ಮೂರ್ನಾಲ್ಕು ಗಾಳಿ ಗೊತ್ತದ ನಮ್ಗೆ? ಎಷ್ಟು ಗಾಳಿ ಈ ಬ್ರಹ್ಮಾಂಡ ಒಳಗ ಇಂಚಿನ ಗಾಳಿ ಗೊತ್ತ ಮತ್ತೆ ಅದು ಜಗತ್ತು ಯಾರು ಬಲ್ಲವರು ಅಂದ್ರೆ ಸರ್ಪನೇ ಬಲ್ಲದು ಅಂತ. ಹುಟ್ಟಿನ ಮೇಲೆ ಸಾಯತಕ್ಕ ಆಹಾರ ಸಿಕ್ಕಿದ್ರು ಕೂಡ ಬರೀ ಗಾಳಿ ಮೇಲೆ ಇರ್ತದೆ. ಅದಕ್ಕೆ ವಾಯು ಭಕ್ಷಕ ಅಂತಾರೆ ಅದಕ್ಕೆ. ಇದು ಮಡಿವಾಳ ಮಾತು ಅನುಭವ ವಚನ ಇದು. ಮಧುರ ಗುಣವೇ ಇರುವೆ ಬಲ್ಲದು. ಇದೊಂದು ಸಣ್ಣ ಕೆಂಪಿಗೆ, ವೆರಿ ಸ್ಮಾಲ್ ಇನ್ಸೆಕ್ಟ್. ಒಂದು ಹಣ್ಣಿನ ಗಿಡಕ್ಕೆ ಹೋದ ಮಾತ್ರ ಬಡ್ಡಿ ಮುಚ್ಚುತ್ತೆ ಹೋಗೋದು. ಸಣ್ಣ ಕೆಂಪಿಗೆ ಒಂದು ಹಣ್ಣಿನ ಗಿಡಕ್ಕೆ ಹೋದ ಮಾತ್ರ ಬಡ್ಡಿ ಮುಚ್ಚುತ್ತ ಯಾ ಪಕ್ಕ ಹಣ್ಣಾಗೈತೆ ಅಂತ ಮೂಸೂರು ಗೊತ್ತಾಗುತ್ತೆ ನಿಮ್ಗೆ? ಅದು ಸಣ್ಣ ಇರುವೆ, ಸಣ್ಣ ಕೆಂಪಿರುವೆ, ಆ ಹಣ್ಣಿನ ಗಿಡಕ್ಕೆ ಹೋದ ಬಡ್ಡಿ ಮುಚ್ಚುತ್ತೆ ಮಾತ್ರ ನ್ಯಾ ಪಕ್ಕ ಹಣ್ಣಾಗಿ ಹಣ್ಣಾಗಿ ಗಿಡ ಹತ್ತುತ್ತ ನಿಮಗೆ ಇದಕ್ಕೆ ಹತ್ತಂಗಿಲ್ಲ. ಹೋಗಿ ಮುಚ್ಚೋದು ಗೊತ್ತಾಗುತ್ತೆ ನಿಮ್ಗೆ? ನಿಮ್ಗೆ ಗೊತ್ತಾಗುತ್ತೆ? ಅದಕ್ಕೆ ಆ ಎರಿಬಿಟ್ಟಿನ ಕೈ ನಾವೆಲ್ಲ ಜ್ಞಾನ. ಮಧುರ ಗುಣವು ಎರಿವು ಬಂದದು, ನೀವು ಗೋತ್ರದ ಗುಣವು ಕಾಗೆ ಬಂದದು. ಏನಾದ್ರು ಕಾಗೆ ಒಂದು ವಸ್ತು ಕಂಡ್ರೆ ಕಾ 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 ನೀ ಬಾ ನೀ ಬಾ ಅಂತ ಎಲ್ಲ ಕಾಗೆ ಹಚ್ಕೊತದೆ ಕಾಗೆ. ಎಷ್ಟು ಜ್ಞಾನ ಸಗೋತ್ರ ಜ್ಞಾನ ಇರ್ತೈತಿ. ನಾವೆಲ್ಲ ಒಂದು ಮನೋಭಾವ ಇರ್ತೈತಿ ಕಾಗೆ. ನಾವ ಊರು ಬರ್ತಿದ್ವಿ, ಬಸ್ ಸ್ಟ್ಯಾಂಡ್ ಬರ್ತಿದ್ವಿ, ಮುಂದೆ ಬಂಗಾರ ಚೈನ್ ಬಿದ್ದಿತ್ತು, ಇಲ್ಲಿಗೆ ಒಬ್ಬ ಬರ್ತಿದ್ದ, ನಾ ಮತ್ತೆ ಏನೋ ಖರೀದಿ ಮಾಡ್ಕೊಂಡು ಪಕ್ಕದ ಹಾಕಿದ್ವಿ ನಾವು. ಸಗೋತ್ರ ಜ್ಞಾನ ನಮ್ಗೆ ಐತ? ಅದಕ್ಕೆ ಸಗೋತ್ರ ಹೇಗೈತೆ ಅಂದ್ರೆ ಎಲ್ಲ ಒಂದೇ ರೀತಿ ಮನೋಭಾವ. ಬಸವಣ್ಣ 12 ಏನು ಹಾಕಿ ಕೆಲಸ ಮಾಡಲ್ಲ. ಆ ಜ್ಞಾನ ಆ ತತ್ವ ನಮಗೆ ಬಂದ್ರೆ ಇದನ್ನ ಆಚರಣೆ ಮಾಡಿ ಸಾರ್ಥಕ ಆಗ್ತದೆ. ಸಗೋತ್ರ ಜ್ಞಾನ ಬರೀಬೇಕು ನಮ್ಮೆಲ್ಲ. ಗೋತ್ರ ಗುಣವು ಕಾಗೆ ಬಲ್ಲದು, ಇದು ಏನೇ ಗುಣವು ಕೋಳಿ ಬಲ್ಲದು. ಎಷ್ಟು ಮಂದಿಗೆ ವಾಸದವು, ಎಷ್ಟು ಮಂದಿಗೆ ಮೂಗದವು, ಒಂದು ತಾಳದವು 5 ಸೆಕೆಂಡ್, 10 ಸೆಕೆಂಡ್, 20 ಸೆಕೆಂಡ್, 5 ನಿಮಿಷ, 10, ಒಂದು ತಾಳ ಇದ್ದವು ನೋಡ್ಬೇಕು. ಎಲ್ಲ ಎಲ್ಲ ಕರೆಕ್ಟ್ ಒಂದೇ ಟೈಮ್ ಒಂದೇ ಟೈಮ್ ಅದಾವಲ್ಲ, ಎಲ್ಲ ಕೈ ಒಂದು ವಾಸು ಸಂಬಂಧ ಇಲ್ಲ. ಅದಕ್ಕೆ ಜಗತ್ತಿನೊಳಗ ಸಮಯ ಪ್ರಜ್ಞೆ ವಸ್ತು ಜಗತ್ತು ಯಾವ್ದು ಐತಂದ್ರ ಅದು ಕೋಳಿ ಒಂದ. 4 ಗಂಟೆ ಆದ ಕೂಡಲೇ ಕುಕ್ಕು ಅಂತ ಹೋಗ್ಬಿಡ್ತಾರೆ. 4 ಗಂಟೆ ಆದ ಕೂಡಲೇ. ಅದಕ್ಕೆ ಸಮಯ ಪ್ರಜ್ಞೆ ವಸ್ತು ಜಗತ್ತು ಯಾವ್ದು ಐತಂದ್ರೆ ಕೋಳಿ ಒಂದ. ಇದು ಕಾರಣ ಮನುಷ್ಯ ಜನ್ಮದ ಹುಟ್ಟು ಜನ್ಮ ಜನ್ಮಾಂತರ ಪುಣ್ಯ ವಿಶೇಷದಿಂದ ಮನುಷ್ಯ ನಾವು ಹುಟ್ಟು ಬಂದಿವೆ. ಇದು ಕಾರಣ ಮನುಷ್ಯ ಹುಟ್ಟಿದ ಬಳಿಕ ಶಿವಜ್ಞಾನ ಅರಿಯದಿದ್ದರೆ ಆ ಕಾಯ ಕೋಳಿಗಳಿಗಿಂತ ಕರಕಟ್ಟ ಕಾರಣ ಆಗ್ತದೆ ದೇವರು ಅಂತ ಮಡಿವಾಳ ಮಾಚ ತನ್ನ ರಚನೆ ಹೇಳ್ಯಾನ. ಅದಕ್ಕೆ ನಾವೆಲ್ಲ ಹುಟ್ಟಿದ ಮೇಲೆ ಜನ ಬೇಕಲ್ಲಪ್ಪ. ಹುಟ್ಟಿದಾಗ ಉಸಿರು ಅಷ್ಟೇ ಇರ್ತದೆ, ಹೆಸರೇ ಇರಲಿಲ್ಲ. ಹುಟ್ಟಿದ ದಿವಸ ಉಸಿರು ಇರ್ತದೆ, ಹೆಸರು ಇರಲಿಲ್ಲ. ಸತ್ತಾಗ ಹೆಸರಿರ್ತ, ಉಸಿರು ಇರಲಿಲ್ಲ. ಅದಕ್ಕೆ ನಡಿ ಬಂದಿರ್ತಕ್ಕಂಥ ಸಮಯವನ್ನ, ಅವಕಾಶವನ್ನ ಸದುಪಯೋಗ ಮಾಡ್ಕೋಬೇಕು ನಾವೆಲ್ಲ. ಅದಕ್ಕೆ ಬಸವಣ್ಣ ಹೇಳಿದಾಗ ಮತ್ತೆ ಲೋಕವೆಂಬುದು ಕಟ್ಟಾರ್ನ ಕಮ್ಮತವಯ್ಯ, ಇಲ್ಲಿ ಸಲ್ಲವರು ಅಲ್ಲಿಯೂ ಸಲ್ಲವರಯ್ಯ, ಇಲ್ಲಿ ಅಲ್ಲಿಯೂ ಸಲ್ಲದಯ್ಯ. ಬಸವಣ್ಣ ಹೇಳಿದ ಮಾತು ಚಾಟು ಬಿಟ್ಟು ನಾವೆಲ್ಲ. ಇದು ಟೆಂಟ್ ಶಾಲೆ ಲೋಕ. ಇಲ್ಲಿ ಹುಟ್ಟು ಜನ, ಇಲ್ಲಿ ಹುಟ್ಟು ನಾನು ಕೊಟ್ಟೆ ನಾನೇ ಕೊಟ್ಟು ವ್ಯಕ್ತಿ ಯಾರು ಆಗ್ಬಾರ್ದು, ನಾನು ಆಗ್ಬಾರ್ದು, ಸಾರ್ಥಕವಾಗಿ ಬಾಳ್ಬೇಕು ನಾವೆಲ್ಲ. ಅದಕ್ಕೆ ಬಸವಣ್ಣ ಹೇಳಿದಂಗ ಯಾರು ಕೈಲಾಸ ಹೋದ್ರಪ್ಪ, ಯಾರು ನರಕಕ್ಕೆ ಹೋದರು, ಯಾರು ವೈಕುಂಠಕ್ಕೆ ಹೋದರು, ಯಾರು ಗೊತ್ತದೆ. ಅದಕ್ಕೆ ಒಳ್ಳೆ ಕೆಲಸ ಮಾಡಿದ ವ್ಯಕ್ತಿ ನಾಳೆ ಅಕಸ್ಮಾತ್ ಸತ್ತಂದ್ರೆ ಹೊತ್ಕೊಂಡು ಹೋಗುವಂತ ಜನ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಏನಪ್ಪ ಎಂಥ ವ್ಯಕ್ತಿಯಪ್ಪ, ಎಂಥ ವ್ಯಕ್ತಿ ಇದ್ದ, ನಮ್ಮ ಕಸ ತೆಗೆದಾತು, ನಮ್ಮ ದೀಪ ತೆಗೆದಂಗಾತು ಅಂತ ಹೊತ್ಕೊಂಡು ಹೋಗ್ತಿದ್ರೆ ಅವನ ಕೈಲಾಸ ಹೋದ ಅಂತ.
ಅದು ಕೈಲಾಸ ಸ್ವಾಮಿ. ಇನ್ನು ಕೆಲವು ಮಂದಿ ಇರ್ತಾರೆ, ತಾವು ಮಾಡಕ್ಕಿಲ್ಲ, ಮಾಡೋ ಸೇರಕ್ಕಿಲ್ಲ ಅಂತ ವ್ಯಕ್ತಿ ಇರ್ತಾರೆ ಊರಾಗ. ಅವ ಸತ್ರ ಇದ್ರ ಬಾಯ ಮಣ್ಣು ಹಾಕ ಸೂಟಿದ್ರೆ ಸತ್ತು ತಣ್ಣಗಾತತ್ತೆ ಅಂತಂತಾರೆ. ಅದಕ್ಕೆ ಮತ್ತೆ ಲೋಕವೆಂಬುದು ಕಟ್ಟ ಅನ್ನೋ ಕೈಗೊಳ್ತಕ್ಕೆ ಸಾಧ್ಯ. ಇಲ್ಲಿ ಸಲ್ಲವರು ಅಲ್ಲಿಯೂ ಸಲ್ಲವರಯ್ಯ. ಜನ ಕಟ್ಟದ ಒಳ್ಳೆ ವ್ಯಕ್ತಿ, ಜನರಿಗೆ ಬೇಕಾಗಿದ್ದ ದೇವ್ರು ಬೇಕಾದ ವ್ಯಕ್ತಿ, ಜನರಿಗೆ ಬೇಕಾಗಿಲ್ಲ ದೇವ್ರು ಬೇಡ ಅಂತೀವ. ಅದಕ್ಕೆ ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದ್ರು ಅಲ್ಲಿಯೂ ಸಲ್ಲರಯ್ಯ. ಅದಕ್ಕೆ ಅಂತಂದ್ರೆ ಒಬ್ಬ ಪಂಡಿತಿದ್ದ, ಎಲ್ಲಾ ಶಾಸ್ತ್ರ ಓದಿದ್ದ, ಅವನು ಸುಮಾಚಾರಿ ಏನಿತ್ತು, ವೇಷನ ಮನೆ ಹೋಗಿದ್ದ, ಎಲ್ಲಾ ಶಾಸ್ತ್ರ ಓದಿದ, ಅವನು ಸುಮಾಚಾರಿ ವೇಷನ ಮನೆ ಹೋಗಿದ್ದ. ಸ್ವಲ್ಪ ಸತ್ತಿದ್ರು, ಹೊತ್ಕೊಂಡು ಹೊಂಟಿದ್ರು. ಆ ವೇಷಿ ತನ್ನ ದಾಸಿ ಕಳಿಸಿದ್ರು. ಇವತ್ತು ಸತ್ತವರು ಸ್ವರ್ಗಕ್ಕೆ ಹೋದ ಅನ್ಕೊಂಡ ನೋಡ್ಕೊ ಬಂದು ಕಳಿಸಿದ ವೇಷಿ. ಹೋಗಿ ಹೊತ್ಕೊಂಡು ಹೋಗಿ, ಏನಪ್ಪ ನಮ್ಮ ಕಸದ ಬಂತು, ಎಂಥ ವ್ಯಕ್ತಿಯಪ್ಪ, ಆ ಕೆಲಸ ಮಾಡಿದ, ಈ ಕೆಲಸ ಮಾಡಿದ, ಅದನ್ನ ಮಾಡಿದ, ಮಡಿವಾಳ ದೇವತೆ ಕಾರ್ಯಕ್ರಮ, ಕರ್ಸಿದೇವಿ ಜಾತ್ರೆ ಕಾರ್ಯಕ್ರಮ, ಅನ್ನದಾಸಿ ಕಾರ್ಯಕ್ರಮ, ಎಲ್ಲಾರು ಒಳ್ಳೆ ಕೆಲಸ ಮಾಡ್ತಾರೆ, ಎಂಥ ವ್ಯಕ್ತಿ ವನಪ್ಪ ಕಡೆ ಇಟ್ಕೊಂಡು ಹೋಗಿದ್ರ ಹೋಗಿ ಅಡ್ಡಾಕೊಂಡು ಬಂದ್ರ ಅಮ್ಮ ಅವ್ರು ಕೈಲಾಸ ಸ್ವಾಮಿ. ಇವಾಗ ಕೇಳಿದ ಪಂಡಿತ, ಅಲ್ಲ ಇಷ್ಟು ಸುಮಾರು ಕೆಲಸ ಮಾಡ್ತೀನಿ ನೀನು, ನಾ ಎಲ್ಲ ಶಾಸ್ತ್ರ ಓದಿನಿ, ಇಲ್ಲಿ ಎಲ್ಲಿ ಬಂದಿಲ್ಲ, ನಿನಗೆ ಹೆಂಗೆ ಗೊತ್ತಾಯ್ತು ಅಂತ ಕೇಳ್ತಾನೆ ಪಂಡಿತ. ಪಂಡಿತೋ ಕುಪಂಡಿತ, ಎಂಥ ಪಂಡಿತೋ ದೇವ, ಏ ನಿನ್ನ ಬಾಯ ಮಣ್ಣು ಹಾಕ ಅಂದ್ಲಾಕಿ. ಆ ದ್ವೇಷ ಹೇಳಿದ ಪಂಡಿತ, ನಿನ್ನ ಬಾಯ ಮಣ್ಣು ಹಾಕ, ನೀ ಬರೀ ಓದ್ಬಟ್ಟ ಕೂತು ಬಟ್ಟ ಪುಸ್ತಕ ಅಕ್ಷರ ಓದಿದ್ದು ಹೊರತು ಜ್ಞಾನ ಆಗಿಲ್ಲ ನಿನಗ, ಅನುಭವ ಆಗಿಲ್ಲ ನಿನಗ. ಅಪ್ಪ ಬಸವಣ್ಣ ಹೇಳಿಲ್ಲ, ಅಪ್ಪ ಬಸವಣ್ಣ ಹೇಳಿಲ್ಲ, ಇಲ್ಲಿ ಸಲ್ಲವರು ಅಲ್ಲಿಯೂ ಸಲ್ಲವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲದಯ್ಯ, ಇಷ್ಟ ಬಾಯ ಮಣ್ಣು ಹಾಕ. ಅಯ್ಯೋ ಇಷ್ಟ ಅಂದ. ಅದಕ್ಕೆ ನಾವು ಸಮಾಜ ಒಳ್ಳೆ ಕೆಲಸ ಮಾಡಬೇಕು. ಯಾವುದೇ ಸಮಾಜ ಈ ಜಾತಿ ಐತ, ಎಷ್ಟು ಮಂದಿ ಜಾತಿ ಕೊಡ್ಬೇಕು ನಾವೆಲ್ಲ. ಜಾತಿ ಐತ, ಜಾತಿ ಅಂದ್ರೆ ಧರ್ಮ ಅಂದ್ರೆ ಅಮೃತ. ಅದು ಜಾತ್ಯಾತೀತ ಸಮಾಜ ಕಟ್ಟಿರ್ತಕ್ಕಂಥ ವ್ಯಕ್ತಿ ಜಗತ್ತು ಯಾರಿಂದ? ಬಸವಣ್ಣ ಒಬ್ಬನ. ಬಸವಣ್ಣ ಅವ್ನ ಗುಂಪಾಗಿ ಅವ್ನ ಸುತ್ತ ಎಷ್ಟು ಜನ ಇದ್ರು? ಮಡಿವಾಳ ಮಾಚಿದೇವರು, ಅಂಬಿಗ ಚೌಡಯ್ಯ, ಕುಂಬಾರ ಗುಂಡ, ಎಷ್ಟು ಜನ ಇದ್ರು ಸುತ್ತ, ಎಂಟು ಜನ ಇದ್ರು. ಅಂಥ ವ್ಯಕ್ತಿ ಈತ ಜಗತ್ತಿನ ವಿಶ್ವಗುರು ಬಸವಣ್ಣ. ಬಸವಣ್ಣ ವ್ಯಕ್ತಿತ್ವ ನಮ್ಮ ದೇಶಕ್ಕೆ ಅಷ್ಟೇ ಐತ, ನಮ್ಮೂರಿಗೆ ಅಷ್ಟೇ, ಜಗತ್ತಿನ ತುಂಬ ವಿಶ್ವಗುರು ಬಸವಣ್ಣ. ನಾವು ಒಂದ್ಸರಿ ಇದಕ್ಕೆ ಹೋದ್ವಿ, ಉತ್ತರ ಇಂಡಿಯಾ ಟೂರ್ ಹೋದಾಗ ಉದಯನಗರ ಕೂತ್ಕೊಂಡಿದ್ದೆ. ಅಲ್ಲಿ ಕುಂತಾಗ ನಾಲ್ಕು ಮಂದಿ ಹೆಣ್ಮಕ್ಳು, ಅಮೇರಿಕ ಹೆಣ್ಮಕ್ಳು ಬಂದರು. ಅಮೇರಿಕ ಹೆಣ್ಮಕ್ಳು ಬಂದರು. ನಾವೆಲ್ಲ ಬಾರಿ ಬ್ಯಾಸಿಗೆ ಇದಕ್ಕೆ 100 ರೂಪಾಯಿ ಫೀಸ್ ಬರೀ ನ್ಯಾಯ ಅಂತ ಹೊತ್ಕೊಂಡು ಕೂತೀವಿ ನಾವೆಲ್ಲ. ಒಂದು ವಿಷಯ ಚರ್ಚೆ ಮಾಡ್ಕೊತ ಐದಾರು ಜನ ಸ್ವಾಮೀಜಿ ಇದ್ವಿ. ಅವ್ರು ಬಂದ್ರು ನಮ್ಮ ಹತ್ರ ಅಮೇರಿಕ ಹೆಣ್ಮಕ್ಳು. ನಾವು ಯಾರೋ ಭಿಕ್ಷುಕರು ಚಿಲ್ಲರೆ ತಿಳ್ಕೊಂಡ್ರು ಅವರು. ನಮ್ದು ಅವ್ರಿಗೆ ಪರಿಚಯ ಆಸೆ ಅಪಹಾಸ್ಯ ಮಾಡ್ಕೊಂಡು ಬಂದರು. Why you like this ಅಂದ್ರು. ಹಿಂಗ್ಯಾಕಂದ್ರೆ ನೀವು ಅಂತ, why you like this ಅಂದ್ರು. ಅವನ ಹೇಳಿದೆ, always you are remaining like this ಅಂತ. ನಾ ಇವನು ಹೇಗಂದೆ, ವೈ ಅಂದ್ರು. You are monk, you are head of religion. What is religion? What is religion? My religion, my religion, Basava religion, Basava religion, Basava religion, Basava religion, Basava religion. ನಾಲ್ಕೈದು ಮೇಲೆ ಅಂದ್ರು. ಒಂದು ಬಸವಣ್ಣ ಗೊತ್ತಿದ್ದಾಗ ನಾನು ಕೇಳಿದೆ, do you know Basaveshwara? ನಾನು ಕೇಳಿದೆ, yes yes, I know great saint social ಅಂತ ಹೇಳಿ. ಅದು ಪರದೇಶದ ಬಸವಣ್ಣ ಗೊತ್ತದ, ನಮ್ಮ ದೇಶದ ಗೊತ್ತಿಲ್ಲ ಬಸವಣ್ಣ.
ಕೆಲವು ಜನರು ಹೆಸರಿಗೆ ಹೊರಗೆ ಬಸವ ಬಸವ ಅಂತ ಒಳಗೆ ಬುಸು ಮುತ್ತಂತಾರೆ, ಹೊರಗೆ ಬಸವ ಬಸವ ಒಳಗೆ ಬುಸು ಮುತ್ತಂತಾರೆ. ಇಂಥ ಜಗತ್ತು ಬಹಳ ಐತಿ. ಅದು ಕುಂತ್ಬಿಟ್ರು. Do ಇದು ಪೋಯಂ ನೋಡು ಗೊತ್ತು ಕುಂತ ಬಿಟ್ರು. 3 ತಾಸು ಬಸವ ಧರ್ಮ ಬಸವ ಸಿದ್ಧಾಂತ 3 ತಾಸು ಹೇಳಿದ ನಮ್ಗೆ ಅಮೆರಿಕದವ್ರಿಗೆ. ಎಷ್ಟು ಚಂದ ಎಷ್ಟು ಗೊತ್ತಿಲ್ಲ ಕೇಳೋರು. ಕಳಬೇಡ ಕೊರಬೇಡ ಖುಷಿಯ ನುಡಿಯಲು ಬೇಡ. ಈ ವಚನ steal not, kill not, let no untruth stain the lips. Have no impatience with other men. This is involuntarily, this is out of duty, this is the way of pleasing the Lord Kudala Sangama. ಉಳ್ಳವರು ಶಿವಾಲಯ ನಾನೇನು ಮಾಡಿದ ಬಡವನಯ್ಯ, rich man to the temple. What can do poor man I am? My legs are pillars, my body temple, my head is golden, oh Lord. ಹತ್ತಾರು ವಚನ ಇದೆ. ಎಷ್ಟು ಖುಷಿ ಪಟ್ಟರು ಅವರು. ಬಹುತೇಕ ನಿಮ್ಗೆ ಅಷ್ಟು ಖುಷಿ ಆಗಕ್ಕೆ ಆಗೋಲ್ಲ. ನಮ್ಮ ದೇಶ, ನಮ್ಮ ಬಸವಣ್ಣ, ನಮ್ಮ ಊರವರು, ನಿಮ್ಗೆ ಅಷ್ಟು ಖುಷಿ ಆಗುಲ್ಲ. ಪರದೇಶವರಿಗೆ ಬಸವ ತತ್ವ ಬಸವ ಸಿದ್ಧಾಂತ ಅಂದ್ರೆ ಅಷ್ಟು ಪ್ರೀತಿ, ಅಷ್ಟು ಖುಷಿ, ಅಷ್ಟು ಖುಷಿ ಪಟ್ಟವರು. 3 ತಾಸು ಹೇಳಿದ ಖುಷಿ ಪಟ್ಟು ಎಲ್ಲ ಮತ್ತೆ ಅಲ್ಲಿಗೆ ಅಕ್ಕ ಮಹಾದೇವಿ ಬಗ್ಗೆ ಒಂದಿಷ್ಟು ಮಾತು ಹೇಳಿದ. Akka Mahadevi, she was the first lady spiritual in the world. ಜಗತ್ತು ಆಧ್ಯಾತ್ಮ ಕಾರ್ಯ ಮಹಾಕಾರ್ಯ ಅಕ್ಕ ಮಹಾದೇವಿ ಅಂತದ್ದು. ಭಕ್ತಿ ಜ್ಞಾನ ವೈರಾಗ್ಯ ತ್ರಿವೇಣಿ ಸಂಗಮ ಅಕ್ಕ ಮಹಾದೇವಿ. ಬಸವಣ್ಣ ಭಕ್ತಿ ಸಾಧ್ಯ ಇಲ್ಲ, ಚನ್ನ ಬಸವ ಜ್ಞಾನ, ಪ್ರಭುದೇವರ ವೈರಾಗ್ಯ. ಆದ್ರೆ ಅಕ್ಕ ಮಹಾದೇವಿ ಭಕ್ತಿ ಜ್ಞಾನ ವೈರಾಗ್ಯ ತ್ರಿವೇಣಿ ಸಂಗಮ. ಅಂಥ ಜ್ಞಾನಿ ಅಕ್ಕ ಮಹಾದೇವಿ. ಆಕೆ ಬಗ್ಗೆ ಹೇಳಿ ಎಲ್ಲ ಮಾಡಿ ಆಕೆ ವೈರಾಗ್ಯದ ವಚನ ಹೇಳ. ಜಗತ್ತಿಗಿಂತ ವೈರಾಗ್ಯ ಯಾರಿಗೆ ಬಂದದ್ದು? ಎಂಥ ವಚನ ವೈರಾಗ್ಯದ ವಚನ ಜಗತ್ತಿನ ಯಾರು ಬಂದ ಅದ್ಭುತ ವಚನ ವೈರಾಗ್ಯದ ವಚನ. ಏನು? ಹಸಿವಾದಾಗ ಭಿಕ್ಷಾನ್ನಗಳುಂಟು, ತುಳಸಿಯಾದ ಕೆರೆ ಹಳ್ಳ ಬಾವಿಗಳುಂಟು, ಶೈಲ್ಯಕ್ಕೆ ಹಾಲು ದೇವುಗಳುಂಟು, ಆತ್ಮ ಸಂಗಾತಕ್ಕೆ ಚನ್ನ ಮಲ್ಲಿಕ ನೀ ನನಗುಂಟು. ಎಂಥ ವೈರಾಗ್ಯ, ಇಂಥವರಿಗೆ ಜಗತ್ತಿಗೆ ಯಾರು ಬಂದಿದ್ದಾರೆ? ಅಕ್ಕನಂತ ಶಕ್ತಿ, ಅಕ್ಕನಂತ ಭಕ್ತಿ ಯಾರು ಹುಟ್ಟಕ್ಕೆ ಸಾಧ್ಯವಿಲ್ಲ ಅಂತ ಅಪ್ಪದ ಮಹಾಜ್ಞಾನ ಅಕ್ಕ ಮಹಾದೇವಿ. ಈ ವಚನ ಹೇಳಿದವರಿಗೆ ಅಮೆರಿಕದವರಿಗೆ ಹಸಿವಾದ ಭಿಕ್ಷಾನ್ನಗಳುಂಟು. If I am hungry, there is alms ಭಿಕ್ಷಾನ್ನ. If I am thirsty, there is stream, dams and wells. If I am sleep, room in temple, ಹಾಲು ದೇಗುಲಗಳುಂಟು. ಆತ್ಮ ಸಂಗಾತಕ್ಕೆ with companionship of soul, there is Channamallikarjuna. ಎಂಥ ಎಷ್ಟು ಖುಷಿ ಪಟ್ಟು 3 ತಾಸು ಎಷ್ಟು ಖುಷಿ ಪಟ್ಟು ಅಷ್ಟು ಆನಂದ ಪಟ್ಟು. ನಮ್ಮ ಜನಕ್ಕೆ ಅಷ್ಟು ಆನಂದ ಇಟ್ಕೊಂಡು ಕೂತಿರೋದಿಲ್ಲ, ಅವ್ರಿಗೆ ಯಾರು ಅಷ್ಟು ಆನಂದ ನಿಮ್ಗೆ ಆಗೋದಿಲ್ಲ. ನಮ್ಮ ಬಸವಣ್ಣ ನಮ್ಮ ಅಕ್ಕದ ಅನ್ನೋಲ್ಲ ನಮ್ಮ ಇಲ್ಲ ಇಲ್ಲ. ಅದಕ್ಕೆ ಅಂತ ಜ್ಞಾನಿ, ಅಂಥ ಜ್ಞಾನಿ, ಅಂಥ ಅಪ್ಪುತ ಜ್ಞಾನಿ. 10ನೇ ಶತಮಾನದೊಳಗೆ ಬಸವಣ್ಣ ಕೆಲಸ ಎಷ್ಟೆಷ್ಟು ಏನು ಕೆಲಸ ಮಾಡಿ ರಕ್ಷತೆ ಮಡಿವಾಳ ಮಾಚಿಂತರು, ಅಂಬಲಿ ಚೌಡಂತರು, ನಮ್ಮ ಹಡಪದ ಅಪ್ಪಣ್ಣ ಅಂತರು ಎಲ್ಲ ಎಲ್ಲ ಕೂತ್ಕೊಂಡು ಬಸವಣ್ಣ ಮೇಟಿದ್ದಾರೆ, ಮೇಟ್ ಸುತ್ತೆಲ್ಲ ಇದೆ ಬಸವ ಸುತ್ತಾರೆ. ಅಂತ ಜ್ಞಾನಿ ಬಸವಣ್ಣ. 12ನೇ ಶತಮಾನ ಅದೊಂದು ಭೂ ಕೈಲಾಸ. ಕೈಲಾಸ ಯಾರು? ಕೈಲಾಸ ನೋಡಿದ ಯಾರು? 12ನೇ ಶತಮಾನ ಎಂತಿಂತವ್ರು ಎಲ್ಲಿದ್ದವ್ರು ಏನು ಮಾಡಿದ್ರು? ಅದು ಭೂ ಕೈಲಾಸ ಅಲ್ಲ. ಕಾಶಿ ಮಹಾರಾಜ ಇಡೀ ರಾಜ್ಯಕ್ಕೆ ಕೈಲಾಸ ಕೊಟ್ಟು ಬಂದು ಬಂದು ಮೋಳಿಗೆ ಮಾರಾಯಣ ಕಟ್ಟಿಗೆ ಅಂತೂ ವ್ಯಕ್ತಿ ನಮ್ಮದು ಅಫ್ಘಾನಿಸ್ತಾನದ ಬಂದ ಮತ್ತು ಜನ ವ್ಯಕ್ತಿ ಮುಸಲ್ಮಾನರು ಅಲ್ಲ, ಎಲ್ಲರೂ ಹಂಗೆ ಇರಂಗಿಲ್ಲ. ಎಲ್ಲರೂ ಎಲ್ಲ ನಮ್ಮ ಶ್ರೇಷ್ಠವಾದ ವ್ಯಕ್ತಿಗಳಾಗಿವರ. ಅಲ್ಲಿಂದ ಬಂದ ಊರಿಗೆ ಬಂದ, ಅಫ್ಘಾನಿಸ್ತಾನದ ಮತ್ತು ಬಂದ ಬಸವಣ್ಣ ಆಶ್ರಯ ಪಡ್ಕೊಂಡ ನಿಂತ್ಕೊಂಡ ಎಲ್ಲರೂ ಊಟ ಮಾಡಿ ಎಲ್ಲಿ ಹೋಗಿತ್ತಲ್ಲ ಅಲ್ಲಿ ಅಲ್ಲೊಂದು ಅವಲಿತ್ತ ಅಂತ ಇದ್ದ. ಪ್ರಭುದೇವರನ್ನ ಹೇಳಿದ ಬಸವಣ್ಣ, ಇಲ್ಲೊಂದು ಅದ್ಭುತ ಶಕ್ತಿ ನಿಮ್ಗೆ ಗೊತ್ತಾ ಅಂದ. ಏನ್ ಸ್ವಾಮಿ ಅಂದ. ಬಂದು ತೋರಿಸಿದ್ರು. ಆ ಮತ್ತು ಜನ ಅದಪ್ಪ ಇವತ್ತು ಮತ್ತು ಜನ ಏನು ನೀ ಮತ್ತು ಜನ ಇವತ್ತಿನ ಮರುಳ ಶಂಕರ ದೇವ, ಮರುಳ ಶಂಕರ ದೇವ ಅಂತ ನಾಮಕರಣ ಮಾಡಿದ್ರು ಪ್ರಭುದೇವರು. ಇಷ್ಟಿಂದ ವ್ಯಕ್ತಿ ಇನ್ನೂ ಯಾಕೆ ಅಯ್ಯೋ ಇನ್ನು ನೂರಾರು ಮಂದಿ ಶರಣರು ಯಾಕೆ ಬಸವ ಬಂದ ವಿಚಾರಗಳನ್ನ ನಮ್ಮ ಮಡಿವಾಳ ಮಾತು ವಿಚಾರ ಹೇಳ್ಕೊಂಡು ಟೈಮ್ ಸಾಲೋದಿಲ್ಲ. ಇಲ್ಲಿ ಸಾಯಂಕಾಲ ಗೊತ್ತಿಲ್ಲ ನನಗೆ. ನಾ ಇನ್ನೂ ನಾಲ್ಕು ಕಡೆ ಹೋಗ್ತಮ್ಮ, ನಾ ಇನ್ನೂ ನಾಲ್ಕು ಕಡೆ ಹೋಗಿ ಬರೇ ಮಡಿವಾಳ ದೇವ ಬಸವ ಇನ್ನೊಂದು 5-6 ತಾಸು ಮಾತಾಡ್ಲ ನಾನು. ಅದು ಮುಗಿದ ಪುರಾಣ ಬಸವ ಸಾಗರ, ಅದು ಸಮುದ್ರ, ಅದರಲ್ಲಿ ನಾಲ್ಕು ನೀರು ಕುಂಡ್ರ ಮಾಡಿದ್ರೆ ಆಳು ಕಮ್ಮಿ ಆಗುತ್ತಾ. ಅದು ಬಸವ ಸಾಗರ. ಆ ಸಮುದ್ರ ಎಷ್ಟು ತುಂಬ ಎಷ್ಟು ಮಾಡಿದ್ರೆ ಕಡಿಮೆ. ಅದಕ್ಕೆ ಅದರಿಂದ ಹನುಮಸಾಗರ ನಮ್ಮ ಮಾಜಿದೇವ್ರ ಸಮಾಜ ಬಂಧುಗಳು ಊರು ಎಲ್ಲ ಸಮಾಜ ಕರ್ಕೊಂಡು ಹೋಗಿ ಎಷ್ಟು ಮಂದಿ ಕೂಡ್ಯಾರ ಇವರ ಎಷ್ಟು ಎಲ್ಲ ಸಮಾಜ ಬಂದೈತಿ. ಅದಕ್ಕೆ ಜಾತಿ ಜಾತಿ ಮತ್ತು ಪುರುಷ ಪರಿಜ್ಞಾನ ಪುರುಷರು ಜಾತಿ ಅಂದ್ರೆ ವಿಚಾರ ಧರ್ಮ ಮಾಡ್ಬೇಕು. ಅದಕ್ಕೆ ಎಲ್ಲ ನಮ್ಮ ಸಮಾಜ ಬಂಧುಗಳು ಬಸವ ಧರ್ಮ ಅನುಯಾಯಿಗಳು, ಮಾಚಿದೇವರ ಅನುಯಾಯಿಗಳು, ಎಲ್ಲ ಸಮಾಜ ಕೂತು ಎಲ್ಲ ಕೂಡಿ ಎಲ್ಲ ಒಗ್ಗಟ್ಟು ಒಂದಾಗಿ ಕೆಲಸ ಮಾಡಿ ಕತ್ತಿರಪ್ಪ. ಒಳ್ಳೆ ಕೆಲಸ ಮಾಡ್ರಿ, ಆ ಜಾತಿ ತರಬೇಡ್ರಿ. ಜಾತಿ ಅಂತ ವಿಷಯ ನಾವೆಲ್ಲ ಒಂದ ಒಗ್ಗಟ್ಟು 12 ಶತಮಾನದಲ್ಲಿ ಬಸವಣ್ಣನೇ ಕೆಲಸ ಮಾಡ್ದ. ಇವನಾರು ಇವನಾರು ಎನ್ನೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎನ್ನೆನಿಸಯ್ಯ, ಕೂಡಲ ಸಂಗದ ಮನೆ ಮಗನ ಎನ್ನೆನಿಸಯ್ಯ. ಇದಕ್ಕೆ ಹೆಚ್ಚಿದ್ದು ಏನು ಹೇಳ್ಬೇಕು? ಅದಕ್ಕೆ ಬಸವಣ್ಣ ಜಗತ್ತು ನೀವೆಲ್ಲ ದೊಡ್ಡವರ, ನಾನೊಬ್ಬ ಸಣ್ಣವ ಅಲ್ಲ. ಜಗತ್ ಬಸವಣ್ಣ ಯಾರಿಗೆ ಹೇಳಕ್ ಹೋಗಿಲ್ಲ, ನಡೆ ತೋರಿಸಿದ ಬಸವಣ್ಣ ಎನಗಂತ ಕೈಯಲ್ಲಿಲ್ಲ, ತೂಗತ್ತಂತ ಹಿರಿಯಲಿಲ್ಲ. ಇಂಥ ಕೆಲಸ ಯಾರು ಹೇಳ ಏನು ಬಸವಣ್ಣ ಎಷ್ಟು ಬಸವ ವಿಚಾರ ಕಡಿಮೆ. ಅದಕ್ಕೆ ಅಂತ ದೃಷ್ಟಿಯಿಂದ ಇನ್ನು ಹೇಳೋದು ಭಾಳ ಐತಪ್ಪ, ನಾ ಇನ್ನೂ ನಾಲ್ಕು ಕಡೆ ಹೋಗು. ಅದಕ್ಕೆ ಇನ್ನು ಮಾತಾಡೋದು ಬಹಳ ಮಂದಿ, ನಾ ಬೇರೆ ಕಡೆ ಹೋಗೋದೈತಿ. ಅದಕ್ಕೆ ಅಂತ ದೃಷ್ಟಿಯಿಂದ ಮಡಿವಾಳ ಮಾತಿದೇವನ ಮಡಿವಂತಿಕೆ, ಪರಿಶುದ್ಧತೆ, ಅದು ವಿಚಾರ ಆಚಾರ ಎಲ್ಲ ಜನರಿಗೆ ಬರಲಿ. ನಮ್ಮ ಮಡಿವಾಳ ಸಮಾಜ ಬರೇ ವರ್ಷಕ್ಕೊಂದ್ಸರಿ ಮಾಡಿ ಅದು ಧ್ಯಾನ ಮಾಡಿ ಮನೆಗೆ ಹೋಗ್ಬೇಡ್ರಿ. ಮಡಿವಾಳ ಸಮಾಜ ಲಿಂಗ ಐತಿ, ಲಿಂಗ ಕಟ್ಕೊಂಡು ಲಿಂಗ ಪೂಜೆ ಮಾಡ್ರಿ. ಲಿಂಗದ ಪ್ರಕಾಶ, ಲಿಂಗದ ಜ್ಞಾನ, ಲಿಂಗದ ಜಾತಿನೇ ಇಲ್ಲ. ಯಾಕಂದ್ರೆ ಜಗತ್ ಲಿಂಗ ಲಿಂಗದೊಳಗೆ ಜಗತ್ತೈತಿ. ನಾ ಕಟ್ಟಿದ ಲಿಂಗ ಹೇಗೈತಿ? ಗುಂಡಿಗೈತಿಲ್ಲ. ವಿಶ್ವದ ಕುರು, ಬ್ರಹ್ಮಾಂಡದ ಕುರು, ಲಿಂಗ ಮಧ್ಯೆ ಜಗತ್ ಸರ್ವಂ ತ್ರೈಲೋಕ್ಯ ಸುಚರಾಚರಂ ಲಿಂಗ ಬಾಹ್ಯಾತ್ ಪರಂ ನಾಸ್ತಿ ತಸ್ಮೈ ಲಿಂಗಾಯತೆ ನಮಃ. ಅದಕ್ಕೆ ಲಿಂಗದೊಳಗೆ ಜಗತ್ತೈತಿ, ಲಿಂಗ ಹೊರಗಿಲ್ಲ ಇಲ್ಲ. ಅದಕ್ಕಂತ ದೃಷ್ಟಿಯಿಂದ ಮಡಿವಾಳ ಮಾತು ಸಮಾಜ ಗಣ್ಯರು ಗಂಡು ಎಲ್ಲ ಕೊಲಗಿಲ್ಲ ಕಟ್ಬೇಕು ಅಲ್ಲ, ಲಿಂಗ ಕಟ್ಕೊಂಡು ಕೊಲಗಲ್ಲ. ಹಾಗೆ ವರ್ಷಕ್ಕೊಂದ್ಸರಿ ಬಂದ ಹೆಣ್ಣು ಬಂದ ಕುಡಿತ ಹಾಡ ಹಾಡ ಅದಲ್ಲ. ಎಲ್ಲ ಲಿಂಗ ಕಟ್ಬೇಕು. ನಿಮ್ಗೆಲ್ಲ ಲಿಂಗ ಐತಿ, ಲಿಂಗ ಕಟ್ಕೊಂಡು ನಿಮ್ ಪೂಜೆ ಮಾಡ್ಬೇಕೆಲ್ಲ. ಈಗ ಯಾಕೆ ಕಣ್ಣು ಮಾಡ್ದಾಗ್ಯಾವ ಅಂದ್ರ ಲಿಂಗದ ನೋಟ ಊಟ ಮಾಡಿಲ್ಲ, ಸುಮ್ಮನೆ ನಿಂತ್ಕೊಂಡು ಲಿಂಗದ ನೋಟ ಒಂದು 10 ನಿಮಿಷ ಮಾಡಿ ಲಿಂಗ ನೋಟ. ನಿಮ್ಮ ಕಣ್ಣಿಗೆ ಕಣ್ಣು ದೋಷ ಬರೋಂಗೆ ಇಲ್ಲ. ಯಾಕೆ ಕಣ್ಣಿನ ದೋಷ ಮಾಡ್ತಾರೆ? ಆ ಚಲೋ ಇಲ್ಲ, ಹವಾ ಚಲೋ ಇಲ್ಲ, ನೀ ಯಾವ ಚಲೋ, ಅದಕ್ಕೆ ಕಣ್ಣು ನೋಡ್ಬೇಕು. ಅದಕ್ಕೆ ಲಿಂಗದ ದೃಷ್ಟಿ 10 ನಿಮಿಷ ಮಾತ್ರ, 10 ನಿಮಿಷ ನೋಡಿ ನಿಮ್ಮ ಕಣ್ಣಿನ ದೃಷ್ಟಿ ಏನೂ ಆಗೋದಿಲ್ಲ, ಚಲೋ ಇರ್ತದೆ. ಅದಕ್ಕೆ ಅಂತ ದೃಷ್ಟಿಯಿಂದ ಒಳ್ಳೆ ಕೆಲಸ ಭಾಳ ಕಾರ್ಯಕ್ರಮ ಊರಾಗಿದ್ದ ಎಲ್ಲ ಸಮಾಜ ಒಕ್ಕಟ್ಟ ಬಂದಿರಪ್ಪ, ಭಾಳ ಸಂತೋಷ. ಬರು ಮಡಿವಾಳ ಮಾಚಿದೇವ ಕೇಟ್ಲೋಗ ಕಲ್ಯಾಣ ರಾಜ್ಯದಿಂದ ಬಂತಾಗ ಲಕ್ಷ ಎಲ್ಲ ಸೈನ್ಯ ಒಬ್ಬನೇ ಎದುರಿಸಿದ. ಅಪ್ಪುದ ಜ್ಞಾನಿ ಸಾವಿರಾರು ಲಕ್ಷಾಂತರ ಸೈನ್ಯ ಒಬ್ಬನೇ ಎದುರಿಸಿದ ಮಡಿವಾಳ ಮಾಚಿದೇವ. ಅಷ್ಟು ಮಹಾಶೂರ ಧೀರ ಮಡಿವಾಳ ಮಾಚಿದೇವ. ಅಲ್ಲಿ ಬಂದ ಕೈ ದೇವರ ಒಳಗೆ ಲಿಂಗೈಕ್ಯನಾದ ಮಡಿವಾಳ ಮಾಚಿದೇವ ಮಹಾಜ್ಞಾನಿ. ಮುಂದೆ ಚನ್ನಬಸವಣ್ಣ, ಗಂಗಾಂಬಿಕೆ, ನೀಲಾಂಬಿಕೆ, ರುದ್ರಮುನಿ ಶಿವಾಚಾರ್ಯ ಎಲ್ಲರೂ ಉಳಿ ಹೋಗಿ ಅಲ್ಲ ಜ್ಞಾನಿ ಮಹಾಜ್ಞಾನಿ ಚನ್ನಬಸವಣ್ಣ 21, 24ನೇ ವಯಸ್ಸಿಗೆ ಲಿಂಗೈಕ್ಯಾದ. ಅನುಭವ ಮಂಟಪದೊಳಗೆ ಎಲ್ಲರಿಗೂ ಮಿಕ್ಕಿದ್ದು, ಪ್ರಭುದವರು ಮಿಕ್ಕಿದ್ದು, ಎಲ್ಲರೂ ಕೊನೆ ಜಜ್ಮೆಂಟ್ ಯಾರು? ಚನ್ನಬಸವಣ್ಣ. ವಯಸ್ಸಲ್ಲಿ ಚಿನ್ನವ, ಅದಕ್ಕೆ ಚಿಕ್ಕವ್ರು ಯಾರು ಇದ್ದಿಲ್ಲ. ವಯಸ್ಸಲ್ಲಿ ದೊಡ್ಡವ ಡೋಹರ ಕಕ್ಕಯ್ಯ, ವಯಸ್ಸಲ್ಲಿ ಚಿನ್ನವ ಯಾರು? ಚನ್ನಬಸವಣ್ಣ. ಅಂತ ಜ್ಞಾನಿ ಅಲ್ಲಿ ಹೋದ. 21, 24ನೇ ವಯಸ್ಸಿಗೆ ಲಿಂಗೈಕ್ಯನಾದ ಬಂದ. ಇಷ್ಟು ಅದ್ಭುತ ಚರಿತ್ರೆ. 12ನೇ ಶತಮಾನ ಭೂ ಕೈಲಾಸ. ಅದಕ್ಕೆ ಅರ್ಥ ಇಟ್ಕೊಂಡು ಯಾವ ರೀತಿ ಕಾಯ್ಬಿಟ್ರು, ಕಾಯ್ಬಿಟ್ಟು ಎಷ್ಟು ಮಹತ್ವ ಉಂಟು, ಕಾಯ್ಬಿಟ್ಟು ಕೈಲಾಸ ಅಂತ ಬಸವಣ್ಣ ಹೇಳಿದ. ಕಾಯ್ಬಿಟ್ಟು ಆ ಕೈಲಾಸ ಇದೆ, ಕಾಯ್ಬಿಟ್ಟು ಕೈಲಾಸ ಯಾರು ನೋಡ್ಯಾರ? ಅದಕ್ಕೆ ಕಾಣದ ಕೈಲಾಸ ಕೈ ಹಾಕಬಾರ್ದು. ಉಳು ಪ್ರದೇಶ ಕೈಲಾಸ ನೋಡಬೇಕು ಹೊರತು ಆ ಕಾಣದ ಕೈಲಾಸ ಕೈ ಹಾಕಿದ್ರೆ ಅದು ಕೈಲಾಸ, ಕೈಲಾಸ ಅದು. ಅದಕ್ಕೆ ಅಂತ ದೃಷ್ಟಿಯಿಂದ ಎಲ್ಲ ಪರಿಸ್ಥಿತಿ ಒಳ್ಳೇದಾಗಲಿ, ಚಲೋ ಆಗಲಿ, ಸದ್ಬುದ್ಧಿ ಸದ್ವಿಚಾರ ಎಲ್ಲ ಜನಕ್ಕೆ ನಮ್ಮ ಬಸವಣ್ಣ ಕೊಟ್ಟು ಕಾಪಾಡಿ. ಮತ್ತೊಮ್ಮೆ ಎಲ್ಲ ಶುಭವನ್ನು ಹಾರೈಸಿ ನಾನು ಮಾತು ಮುಗಿಸ್ತೀನಿ.